Send my gift delivering emotions ಅರ್ಪಿಸುವ ಜನತಾ ಅದಾಲತ್ ಇದು ಜನಶ್ರೀ ಅದಾಲತ್. ಈಗ ಒಟ್ಟಾರೆ ವಿಚಾರಣೆ ಮುಗಿದಿದೆ, ತೀರ್ಪನ್ನ ಕೇಳುವಂತಹ ಸಮಯ. ರವಿಚಂದ್ರನ್ ಅವರೇ, ವಿಚಾರಣೆಯನ್ನ ಎದುರಿಸಿದ್ರಿ, ಈಗ ಒಂದು ತೀರ್ಪು ಕೇಳುವಂತಹ ಸಮಯ. ಓವರ್ ಆಲ್ ತೀರ್ಪಿಗೆ ಹೋಗೋಕ್ಕೂ ಮುಂಚೆ what is your opinion on this program? ಅಂದ್ರೆ ಈ ವಿಚಾರಣೆ ಹೇಗಿತ್ತು, ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಕೊನೆಯ ಒಪಿನಿಯನ್. ಯಾಕೆಂದ್ರೆ ವಿಚಾರಣೆಗೆ ಒಳಪಡಿಸಿದಂತಹ ಎಲ್ಲರಿಗೂ ಈ ಒಂದು ವಿಚಾರಣೆಯ ಬಗ್ಗೆ ಕೇಳುವಂತದ್ದು ನ್ಯಾಯಾಲಯದಲ್ಲಿ ಅದಾಲತ್ನಲ್ಲಿ ನಡೆಯುವಂತಹ ಒಂದು ಪ್ರಕ್ರಿಯೆಯ ಭಾಗ. ಸೊ ತೀರ್ಪಿನ ಬಗ್ಗೆ ಏನಾದ್ರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ? What you want to say?
ನಾನೇನೇ expectation ಇಟ್ಕೊಂಡಿಲ್ಲ. ಸಿ, ಪ್ರತಿಯೊಬ್ಬ ಮನುಷ್ಯನೂ ಒಂದು ಸರಿ ಒಂದಲ್ಲ ಒಂದು ಸರಿ ಅವನು ಕಟ್ಕಟೆಯಲ್ಲಿ ಕೂತು ಅವನ್ನ ನೋಡ್ಕೊಳ್ಳೋಂಥ ಒಂದು ಸಮಯ ಬರಲೇಬೇಕು.
Hmm
ಈ ಭಾಗನೂ ಕೂತಿರ್ಬೇಕು, ಆ ಭಾಗನೇ ಕೂತು ಕೂತಿರ್ಬೇಕು.
hmm
ಅವನಿಗೆ ಅವನು ತಪ್ಪು ಅರಿವಾಗಬೇಕು, ಅವನು ಅದಕ್ಕೆ ಜಡ್ಜು ಜಡ್ಜ್ಮೆಂಟು ಅವನೇ ಕೊಡಬೇಕು ಅಂತ ಒಂದು ದಿವಸ ಪ್ರತಿಯೊಬ್ಬರಿಗೂ ಬಂದರೆ ಆ ಕಟ್ಕಟೆಯಲ್ಲಿ ಕೂತು ಅವ್ನು ನೋಡುವಂಥ ದಿವಸ ಬರಬೇಕು. ಆ ವಿಷಯದಲ್ಲಿ ಈ ಅದಾಲತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಅದಾಗಲಿ ಅನ್ನೋದೇ ನಾನು ಬಯಸೋದು.
yes yes overall ಇದು ರವಿಚಂದ್ರನ್ ಅವರ ಒಪಿನಿಯನ್. ಇವತ್ತಿನ ಒಂದು ಅದಾಲತ್ನ ನ್ಯಾಯಾಧೀಶರಾದಂತಹ ದಯಾನಂದ್ ಅವರಿಗೆ ಒಟ್ಟಾರೆ ವಿಚಾರಣೆಯ ಒಂದು ತೀರ್ಪನ್ನ, ಫಲಿತಾಂಶವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ.
ಇದುವರೆಗೂ ರವಿಚಂದ್ರನ್ ಅವ್ರು ಮಾತಾಡಿರೋದು ಎಲ್ಲವೂ ಸತ್ಯ ಅಂತ ನಮಗೆಲ್ಲರಿಗೂ ಅರ್ಥ ಆಗಿದೆ, ಕೋರ್ಟ್ಗೂ ಅದು ಅರ್ಥ ಆಗಿದೆ. ಬಹಳ ಸತ್ಯವನ್ನು ಮಾತಾಡಿದ್ದಾರೆ, ಮನದಾಳದ ಮಾತುಗಳನ್ನು ಹೇಳಿದ್ದಾರೆ, ನೇರವಾಗಿ ಎಲ್ಲ ವಿಷಯಗಳನ್ನು ಎಲ್ಲ ಪ್ರಶ್ನೆಗಳಿಗೂ ನೇರವಾದ ಉತ್ತರ ಕೊಟ್ಟಿದ್ದಾರೆ. ಅದಷ್ಟು ಸತ್ಯ. ಕನ್ನಡ ಚಿತ್ರರಂಗದ ಹಾದಿಯಲ್ಲಿ ಮೈಲುಗಲ್ಲು ಬೇಕಾದಷ್ಟು ಬಂದಿದೆ, ದೊಡ್ಡ ದೊಡ್ಡ ನಟರ ಮೈಲುಗಲ್ಲು ಬಂದಿದೆ. ಆ ಮೈಲುಗಲ್ಲುಗಳು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅದೇ ರೀತಿ ರವಿಚಂದ್ರನ್ ಅನ್ನೋ ಒಂದು ಪೀರಿಯಡ್ ಒಂದು ಮೈಲುಗಲ್ಲಾಗಿ ನಿಂತಿದೆ, ಅದನ್ನ ಯಾರೂ ತೆಗೆಯೋಕ್ಕಾಗಲ್ಲ. ಕನ್ನಡ ಚಿತ್ರರಂಗ ಇರೋವರೆಗೂ ಈ ಮೈಲುಗಲ್ಲನ್ನ ಯಾರೂ ಮರೆಯೋಕ್ಕಾಗಲ್ಲ ಅಂತ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದ ರವಿಚಂದ್ರನ್ ಅಂತ ತೀರ್ಮಾನ ಕೊಡಕ್ಕೆ ಇಷ್ಟಪಡ್ತೇನೆ.
Yes, thank you. Yes, ಇದು ಒಟ್ಟಾರೆ ಜನತಾ ಅದಾಲತ್ ಜನಶ್ರೀ ಅದಾಲತ್ನ ತೀರ್ಪು, ನ್ಯಾಯಾಧೀಶರು ಕೊಟ್ಟಂತ ತೀರ್ಪು ಸಾಕಷ್ಟು ಸಮಂಜಸವಾದಂತ ತೀರ್ಪನ್ನ ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ರವಿಚಂದ್ರನ್ ಅವರು ಎಲ್ಲಾ ಪ್ರಶ್ನೆಗಳಿಗೂ ಮುಕ್ತವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನೋ ಒಂದು ತೀರ್ಪನ್ನು ಕೂಡ ಇವತ್ತಿನ ನ್ಯಾಯಾಧೀಶರು ಕೊಟ್ಟಿರುವಂತದ್ದು. Thank you very much Ravichandran ಅವರೇ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
Thank you.
ಇದು ಇವತ್ತಿನ ಜನತಾ ಅದಾಲತ್ ಜನಶ್ರೀ ಅದಾಲತ್. ಮುಂದಿನ ಅದಾಲತ್ನಲ್ಲಿ ಮತ್ತೊಬ್ಬ ಪ್ರಮುಖ ವ್ಯಕ್ತಿಯೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.